ತನಿಖೆಗಿಂತಲ್ಲ.
ನೋಡಿ, ನಿಯಮ ಅರವತ್ತು, ಅರವತ್ತೆರಡು, ಅರವತ್ತ್ಮೂರು ಅಡಿಯಲ್ಲಿ ಯಾವುದೇ ಒಂದು ವಿಚಾರ ನಿಯಮಾವಳಿಯಲ್ಲಿ ಇವತ್ತು ನಿಲುವಳಿ ಸೂಚನೆಗೆ ಬರಬೇಕಾದ್ರೆ ಒಂದು ಅದು ಅತಿ ತುರ್ತಿನ ಅಗತ್ಯ ಇತ್ತೀಚೆಗೆ ನಡೆದಂಥ ಘಟನೆ ಆಗಿರಬೇಕು. ಎರಡನೇದು ಅದು ಸಾರ್ವಜನಿಕ ಮಹತ್ವವುಳ್ಳಂಥ ಚರ್ಚೆ ಆಗಬೇಕು. ಮೂರನೇದು ಅದು ಯಾವುದೇ ಜುಡಿಷಿಯಲ್ ಅಥವಾ ಕ್ವಾಸಿ ಜುಡಿಷಿಯಲ್ ತನಿಖೆಗೆ ಒಳಪಡಬಾರ್ದು, ಯಾಕಂದರೆ ಅಲ್ಲಿ ಅದು ಇಲ್ಲಿ ಆಗುವ ಚರ್ಚೆ ಅಲ್ಲಿಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳಿಕೊಂಡು. valmiki ಹಗರಣ ಬಂದಂಥ ಸಂದರ್ಭದಲ್ಲಿ ಕೂಡ ಇದನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳಿದ್ದೆ ಪ್ರತಿಪಕ್ಷದ ನಾಯಕರಿಗೆ, ಇಲ್ಲ ಅದು ಕೊಡಲೇಬೇಕಾಗುತ್ತದೆ, ಚರ್ಚೆ ಮಾಡಲೇಬೇಕು, ಅತಿ ಅಗತ್ಯದ ಮತ್ತು ಇದು ಅಗ ಇತ್ತೀಚೆಗೆ ನಡೆದಂಥ ಆ ಒಂದು ಘಟನೆ ಅಂತ ಹೇಳಿಕೊಂಡು ಹಗರಣ ಅಂತ ಹೇಳಿ ಕೊಡಬೇಕಾಗ್ತದೆ. ನಾವು ಮತ್ತು ಆದೇಶ ಕೊಟ್ಟೆವು, ಇದು ಇತ್ತೀಚೆಗೆ ಆದ ಆ ಘಟನೆ ಮತ್ತು ಇದನ್ನು ಕ್ವಾಸಿ ಎನ್ಕ್ವೈರಿ ಇದ್ದರೂ ಕೂಡ ನಿಮ್ಮ ಒತ್ತಾಯದ ಮೇರೆಗೆ ಇದನ್ನು ನಾವು ಚರ್ಚೆ ಮಾಡುವಾಗ ಮಾತ್ರ ನೀವು ಅದಕ್ಕೆ ಅಡ್ಡಿಪಡಿಸದ ರೀತಿಯಲ್ಲಿ ಚರ್ಚೆ ಮಾಡಬೇಕಂತೇಳಿ ಆ ಪ್ರತಿಪಕ್ಷ ನಾಯಕರಿಗೆ ನಾವು ಅವತ್ತು ಆ ನಿಲುವಳಿ ಸೂಚನೆ ಒಪ್ಪಿಗೆ ಕೊಟ್ಟು ಸುಮಾರು ನಾಲ್ಕು ದಿವಸಗಳ ದೀರ್ಘವಾದ ನಾಲ್ಕು ದಿವಸಗಳ ಕಾಲ ದೀರ್ಘವಾದ ಚರ್ಚೆ ಆಯಿತು. ಸರ್ಕಾರ ಕೂಡ ಅದಕ್ಕೆ ಉತ್ತರ ಇವತ್ತು ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ಮೊದಲು ನಿಮ್ಮ ಅಸೆಂಬ್ಲಿ ಎಂಟ್ರೆನ್ಸಲ್ಲಿ ಸೈನ್ ಹಾಕ್ತಾ ಇದ್ರು ಮ- ಬೆಳಗ್ಗೆ, ಆಮೇಲೆ ಮಧ್ಯಾಹ್ನ. ಈಗ ಒಂದೇ ಸರ್ತಿ ಹಾಕ್ತಾರೆ.
ಒಂದು ಸೆಕೆಂಡ್.
ಮಧ್ಯಾಹ್ನದ ಹೊತ್ತು ಯಾರೂ ಇರೋದಿಲ್ಲ ಅಸೆಂಬ್ಲಿಲಿ, ಖಾಲಿ ಇರುತ್ತೆ. ಬೆಳಿಗ್ಗೆ ಹೊತ್ತು ಇರ್ತಾರೆ, ಮಧ್ಯಾಹ್ನದ ಹೊತ್ತು ಯಾರೂ ಇರಲ್ಲ. ಅದೇ ಡಬಲ್ ಸಿಗ್ನೇಚರ್ ಇಂಟ್ರೊಡ್ಯೂಸ್ ಮಾಡ್ತೀರಾ ನೆಕ್ಸ್ಟ್ ಟೈಮಿಂದ?
ಅಲ್ಲ, ಅದೇ ಅಲ್ಲ, ಈಗ ಅದಕ್ಕಾಗಿ ನಾವು ಇವಾಗ ನಾನು ಹೇಳಿದೆ ಅಲ್ಲ, ಎ ಐ ಕ್ಯಾಮರಾ ನಾವು ಇವತ್ತು ಅಲಪ ಅಳವಡಿ ಅಳವ ನಾವು ಒಲಪ ಅಳವಡಿಸೋದು ಅಂತ ಹೇಳಿಕೊಂಡು ಅದರಲ್ಲಿ ನೆಕ್ಸ್ಟ್ ಇಯರ್ ಅದರ ಸ್ಟ್ರೀಮ್ಲೈನ್ ಆಗಿ ಬರೆದಾಗ ಗೊತ್ತಾಗ್ತದೆ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇರುವುದಿಲ್ಲ ಅಂತೇಳಿ. ಮತ್ತು ನಾವು ಶಿವಶಂಕರ್ ಕೇಳಿದಾಗೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದೆವು. ನೋಡಿ, ಒಂದು ಕೆಟ್ಟ ಸಂಪ್ರದಾಯವನ್ನು ನಾನು ಅಸೆಂಬ್ಲಿಯಲ್ಲಿ ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ. ನಾವಿವತ್ತು ಇರ್ಬೋದು, ನಾಳೆ ಹೋಗ್ಬೋದು, ಅದೇ ಒಂದು ಕರೆಕ್ಟಾದ ಒಂದು ಸತ್ಸಂಪ್ರದಾಯ ಬಹುಶಃ ಇವತ್ತು ಅಸೆಂಬ್ಲಿಯಲ್ಲಿ ಬರಬೇಕು. ಇತ್ತೀಚಿನ ಅಗತ್ಯವುಳ್ಳಂಥ ಸಾರ್ವಜನಿಕ ಚರ್ಚೆಗೊಳಪಡುವಂತಹ ಆ ಒಂದು ವಿಚಾರಗಳಿಗೆ ಇವತ್ತು ಅಲ್ಲಿ ಮಹತ್ವ ಕೊಡುವಂಥದ್ದು. ಇದು ಬಹುಶಃ ವಾರ ನಾಲ್ಕೈದು ವರ್ಷ ಹಿಂದಿನದೇ ಇವತ್ತು ವಿಚಾರಗಳು ಒಳಪಟ್ಟಂತೆ ಇರುವಂಥ ವಿಚಾರ ಇವತ್ತಾಗಿದೆ. ಅದರ ಜೊತೆಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಕೂಡ ಇವತ್ತು ಇದೆ. ಸೊ ನಾವು ಭಾಳ ಸ್ಪಷ್ಟವಾಗಿ ಅದನ್ನು ನಾವು ಹೇಳಿದ್ದೇವೆ. ಆದ ಕಾರಣ ಸತ್ಯ ಹೇಳುವಾಗ ಕೆಲವರಿಗೆ ಅದು ಸ ನೋವಾಗ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ಪ್ರತಿಪಕ್ಷದ ನಾಯಕರಿಗೆ ಮತ್ತು ಸದಸ್ಯರಿಗೆ ಇವತ್ತು ಬೇಸರ ಇರ್ಬೋದು. ಅದು ಕೆಲವು ದಿನ ಕಲ್ ಕಳೆದ ಸಂದರ್ಭದಲ್ಲಿ ಅವರಿಗೆ ಅರ್ಥ ಆಗ್ತದೆ, ಅದು ಸ್ಪೀಕರ್ ಕೊಟ್ಟ ರೂಲಿಂಗೆ ಕರೆಕ್ಟ್ ರೂಲಿಂಗ್ ಅಂತೇಳಿ ಅವರಿಗೆ ಅದು ಮನವರಿಕೆ ಆಗ್ತದೆ ಮತ್ತು ಅವರು ಆತ್ಮಾವಲೋಕನ ಮಾಡಿಕೊಳ್ತಾರೆ ಎಂಬ ವಿಶ್ವಾಸ ನನಗೆ ಇದೆ.
ಸರ್, ಗಣಿ ಹಗರಣ ಇಪ್ಪತ್ತು ವರ್ಷ ಸುಪ್ರೀಂ ಕೋರ್ಟ್ ಅಲ್ಲಿ ವಿಚಾರಣೆ ನಡೆದಿದೆ.
ನೀವು ಎಷ್ಟು ಸತಿ ಚರ್ಚೆ ಮಾಡಿಲ್ಲ ಸರ್ ಹೌಸಲ್ಲಿ?
ಈಗ ಈಗ ಹಿಂದೆ ನಾವು ಆಲೋಚನೆ ಮಾಡಿದರೆ ನಾವೆಲ್ಲ ಹಿಂದೆಗೆ ಹೋಗ್ತೇವೆ, ನಾವು ಮುಂದೆ ಆಲೋಚನೆ ಮಾಡಿ ನಾವೆಲ್ಲ ಮುಂದೆ ಹೋಗ್ತೇವೆ.
ಅದಲ್ಲ ಸರ್, ಈಗ ನೀವು ಆದೇಶ ಆದೇಶ ಅಲ್ಲ, ಸದನದ ಆದೇಶ ಪ್ರಶ್ನೆ ಮಾಡ್ಲಿಕ್ಕೆ ಬರೋದಿಲ್ಲ, ಆದ್ರೆ ಅದು ಚರ್ಚಿತ ವಿಷಯವಾಗಿದೆ.
ನನಗೆ ಮುಂದೆ ಹೋಗೋದಲ್ಲದೆ ನಾನು ಹಿಂದೆ ಹೋಗಲಿಕ್ಕೆ ನಾವು ನೋಡೋದಿಲ್ಲ.
ಈಗ ನೀವು valmiki ಪ್ರಕರಣವನ್ನ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಇಡಿ ನಡೀತಾ ಇದೆ, ಸಿ ಬಿ I ನಡೀತಾ ಇದೆ, ಆದ್ರೂ ಚರ್ಚೆ ಕೊಡ್ತೀರಾ. ಈ ಪ್ರಕರಣವನ್ನ ನೀವು ಹಿಂದಿನ ಪ್ರಕರಣ ಅಂತ ಹೇಳ್ಬಿಟ್ಟು ಮುಂದೂಡ್ತಿದ್ದೀರಾ. ಆ ಈ ಒಂದು ಬಳ್ಳಾರಿ ಪ್ರಕರಣ ನೂರಾರು ಕೋಟಿದು ಹಿಂದಿಂದು ತುಂಬಾ ದಿನದ ಹಿಂದಿನ ಪ್ರಕರಣ, ಆದ್ರೂ ಯಾವಾಗ ಬೇಕಾದ್ರೂ ಚರ್ಚೆ ಮಾಡ್ತೀರಾ ಅಂತ ಹೇಳ್ತಿರೋದು ಅವರು. ಸರಿ ಇದಲ್ಲ ಅದು?
ಅದೇ ನಾನು ನೋಡಿ, ಈಗ ಯಾರು ಸರಿ ಯಾರು ತಪ್ಪು ಅಂತ ಹೇಳುವಂಥ ವಿಚಾರ ಅಲ್ಲ. ಸ್ವಲ್ಪ ದಿವಸ ಹೋದಾಗ ನಿಮಗೆ ಅವ್ರಿಗೆ ಎಲ್ಲರಿಗೂ ಕೂಡ ಅರ್ಥ ಆಗ್ತದೆ, ಸ್ಪೀಕರ್ ಕೊಟ್ಟ ರೂಲಿಂಗ್ ಕರೆಕ್ಟ್ ಅಂತೇಳಿ ನಿಮಗೆಲ್ಲರಿಗೂ ಕೂಡ ಅರ್ಥ ಆಗ್ತದೆ ಅಂತ ವಿಶ್ವಾಸ ನನಗೆ ಇದೆ. ಆಗ ನೋಡುವ, ಸ್ವಲ್ಪ ದಿವಸ ಕಲೀಲಿ.
ಸರ್, ಸಚಿವಾಲಯದ ಕಾರ್ಯದರ್ಶಿ ಟೂ ನೇಮಕ. ಸರ್, ಇಲ್ಲಿ ಸರ್, ಸರ್ ಈ ಕಡೆ, ಈ ಕಡೆ, ಏ ಈ ಕಡೆ
ಸರ್, ಇದು ಎಷ್ಟು ಮಟ್ಟಿಗೆ ಆಯ್ತು ಅಂದ್ರೆ ಪ್ರತಿಪಕ್ಷದವರು ನಿಮ್ಮನ್ನ ಆ, ವಿಧಾನಸಭಾ ಸದಾ ಸಭಾಧ್ಯಕ್ಷರು ಅನ್ನೋ ಬದಲು ಕೆಪಿಸಿಸಿ ಅಧ್ಯಕ್ಷರು ಅಂತೆಲ್ಲ ಹೇಳೋದು.
ತೊಂದರೆ ಯಾಕೆ ನೋಡಿ, ಯಾವಾಗ ನನ್ನ ಹೊಗಳ್ತಾರೆ, ಒಮ್ಮೆ ಅದು ತೆಗಲ್ಬಾರ್ದಾ? ನಾನೊಮ್ಮೆ ನನ್ನನ್ನು ಒಮ್ಮೆ ಅವ್ರು ತೆಗಳ್ದ ಬಗ್ಗೆ ನಾನು ಆಲೋಚನೆ ಮಾಡೋದಿಲ್ಲ. ಅವ್ರು ಅಷ್ಟೋ ಸಲ ಹೊಗಳಿದ್ದಾರಲ್ಲ, ಅದಕ್ಕೆ ನಾನು ಯಾವಾಗಲೂ ಅವ್ರಿಗೆ ಗೌರವ ಕೊಡ್ತೇನೆ. ಸೊ ನಮ್ಗೆ ಯಾವ್ದು ಒಮ್ಮೆ ಉಪಕಾರ ಮಾಡಿ ಕೂಡ ನಾವು ಮರಿಬಾರ್ದು.
ಸರ್ ಈ ಕಡೆ.
ಯಾಕೆ ನನಗೆ ಹತ್ತು ಸಲ ಹೊಗಳಿ ಒಂದು ದಿವಸ ನಾನು ತೆಗಳಿದರೆ ನಾನು ಯಾಕೆ ಅವನ ಬಗ್ಗೆ ಬೇಸರ ವ್ಯಕ್ತಪಡಿಸಬೇಕು? ನನಗೆ ನನ್ನನ್ನು ಅವ್ರು ತೆಗಳಿದರೂ ಕೂಡ ಅವರ ಮೇಲೆ ನನಗೆ ಒಂದು ಕಿಂಚಿತ್ತು ಗೌರವ ಕಡಿಮೆ ಆಗಲಿಲ್ಲ.
ತೀರ್ಮಾನಕ್ಕೆ ಸಭಾಪತಿಗಳ ತಗೋದು
ಅವರ ಗೌರವ ನನಗೆ ಅವರ ಮೇಲೆ ಗೌರವ ಜಾಸ್ತಿ ಆಗಿದೆ.
ಸಭಾಪತಿಗಳು ಸಭಾಪತಿಗಳು ತಮ್ಮ ನಿಲುವನ್ನು ಸಮರ್ಥಿಸ್ಕೋಬೇಕು. ಸಭಾಪತಿಗಳು ಕೌನ್ಸಿಲ್ ತಗೊಂಡು.
ಅಲ್ಲ, ಅವರು ಅದೇ
ಅವರದ ಮುಗಿಲಿ.
ಅವ್ರು ಮತ್ತೆ ಹೇಳ್ತಾರೆ. ಈಗ
ಸರ್, ಇದು ಸಚಿವಾಲಯದ ಕಾರ್ಯದರ್ಶಿ ಟೂ ನೇಮಕ ಮಾಡಲಿಕ್ಕೆ ನಿಮ್ಮಲ್ಲಿ ಪ್ರಯತ್ನ ಪ್ರಾರಂಭ ಆಗಿದೆ. ಅದರಲ್ಲಿ ಸ್ವಜನ ಪಕ್ಷಪಾತ ನಡೆದಿದೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಿ?
ಈಗ ನಾನು ಅಧಿವೇಶನ ಸಂಬಂಧಪಟ್ಟಾಗೆ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ನೀವು ಹೇಳ್ದಂಥ ಬಿಚ್ಚ ಏನಿದ್ದರೆ ಅದಕ್ಕೆ ಇನ್ನೊಂದು ಪತ್ರಿಕಾಗೋಷ್ಠಿ ಕರೀತೇನೆ
ಸರ್, ಇನ್ನೊಂದು ಸರ್, ಸರ್ ವಿಧಾನಸಭೆಯಲ್ಲಿ ಸರ್ ಸರ್ ಈ ಬಾರಿ ವಿಧಾನಸಭೆಯಲ್ಲಿ ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ನಿರ್ಣಯಗಳನ್ನ ಇವತ್ತು ಅಂಗೀಕಾರ ಮಾಡಲಾಗಿದೆ.
ಈಗ ಸರಿ ಸರ್, ಈಗ
ಎರಡು ಪ್ರಮುಖ ನಿರ್ಣಯಗಳು, ಅದರಲ್ಲಿ ಮುಖ್ಯ ಕ್ಷೇತ್ರ ಪುನರ್ವಿಂಗಡಣೆ ಮತ್ತು ನೀಟ್ ವಿಚಾರದಲ್ಲಿ ಗಂಭೀರ ಚರ್ಚೆ ಆಗಬೇಕು ಅಂತ ಎಲ್ಲಾ ಪಾರ್ಟಿಯವರು ಕೂಡ ಹೇಳಿದ್ರು. ಇಷ್ಟಾಗಿಯೂ ಕೂಡ ಸದನದಲ್ಲಿ ಚರ್ಚೆ ಆಗಿಲ್ಲ. ಒಂದು ಅಧಿವೇಶನ, ಎಂಟು ದಿನದ ಅಧಿವೇಶನ ಇಂಥ ಗಂಭೀರ ವಿಚಾರ ಚರ್ಚೆ ಆಗಿಲ್ಲ ಅಂದ್ರೆ ಸಹಜವಾಗಿ ಬಿ ಎ ಸಿ ಸಭೆ, ನಿಮ್ಮ ನೇತೃತ್ವದಲ್ಲಿ ನಡೆಯುವ ಸದನ ಎಲ್ಲವೂ ಕೂಡ ಪ್ರಶ್ನೆಗೆ ಅರ್ಹವಾಗುತ್ತಲ್ಲ ಸರ್.
ನಾನು. ನೋಡಿ, ನಿಮ್ಮ ಮಾತನ್ನು ನಾನು ತಿರಸ್ಕರಿಸಿಲ್ಲ. ನೀವು ಹೇಳಿದ ನಿಮ್ಮ ಅಭಿಪ್ರಾಯ ಕೂಡ ಅದಕ್ಕೆ ಒಂದು ವಿಶೇಷ ಮಹತ್ವ ಇದೆ. ನಾನು ಕೂಡ ಆಲೋಚನೆ ಮಾಡಿದೆ, ಭಾಳಷ್ಟು ಜನಗಳ ಸಮಸ್ಯೆ ಇದೆ, ಮಳೆಗಾಲದಲ್ಲಿ ಅತಿವೃಷ್ಟಿ ಆಗುವಂಥ ಸಮಸ್ಯೆಯಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಇರುವಂಥದ್ದು, ಸಾರ್ವಜನಿಕವಾಗಿ ಭಾಳಷ್ಟು ಚರ್ಚೆ ಮಾಡಲಿಕ್ಕೆ ಬೇಕಾದ ಹಲವಾರು ವಿಚಾರಗಳಿದೆ. ಅದನ್ನು ಯಾವುದು ಕೂಡ ಇವತ್ತು ಚರ್ಚೆ ತಗೊಳ್ಳದೆ ನಾವು ಬಹುಶಃ ಇಂಥ ಕೆಲವು ವಿಚಾರದಲ್ಲಿ ತಗೊಳ್ಬಾರ್ದಂತೇನಿಲ್ಲ. ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಕೂಡ ಅದು ಪ್ರಜಾ ಸೌಂದರ್ಯದ ಒಂದು ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರಸಿ ಇದರಲ್ಲಿ.